ತಿಪಟೂರು ಭಯೋತ್ಪಾದಕರ ಕೃತ್ಯ ಖಂಡಿಸಿ ಆಕ್ರೋಶ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಅಮಾಯಕರ ಜೀವಗಳನ್ನು ಬಲಿ ತೆಗೆದುಕೊಂಡ ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ ಪ್ರತಿಭಟನೆ ನಡೆಸಿ ನಗರಸಭಾ ವೃತ್ತದ ಬಳಿ ಮೇಣದ ಬತ್ತಿ ಹಚ್ಚಿ ಮೃತರ ಕುಟುಂಬಕ್ಕೆ ಶ್ರದ್ಧಾಂಜಲಿ ಕೋರಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ತಿಪಟೂರು ಅಧ್ಯಕ್ಷರಾದ ಅಲ್ಲಾ ಬಕಾಶ್, ಪಹಲ್ಗಾಮ್ ಉಗ್ರಗಾಮಿಗಳು ಅಮಾಯಕರನ್ನ ಹತ್ಯೆ ಮಾಡಿರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವ ಕೃತ್ಯವಾಗಿದೆ. ಭಯೋತ್ಪಾದನೆಗೆ ಜಾತಿ ಧರ್ಮ ಇರುವುದಿಲ್ಲ. ದುಷ್ಟತನ ಹಾಗೂ ಧರ್ಮದ ಅಮಲನ್ನ ತಲೆಗೇರಿಸಿಕೊಂಡವರು ಈ ರೀತಿಯ ಹೀನ ಕೃತ್ಯ ಮಾಡುತ್ತಾರೆ. ಯಾರೋ ದುಷ್ಟರು ಮಾಡಿರುವ ಕೃತ್ಯವನ್ನ ಎಲ್ಲಾ ಮುಸಲ್ಮಾನರ ತಲೆಗೆ ಕಟ್ಟುವ ಕುತಂತ್ರ ನಡೆಯುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಧರ್ಮದ ಆಧಾರದಲ್ಲಿ ಅಮಾಯಕರ ಹತ್ಯೆ ಹಾಗೂ ಸಮಾಜವನ್ನು ವಿಭಜನೆ ಮಾಡುವ ಹುನ್ನಾರದ ಬಗ್ಗೆ ನಾಗರಿಕ ಸಮಾಜ ಎಚ್ಚರ ವಹಿಸಬೇಕು. ಕೇಂದ್ರ ಸರ್ಕಾರ ಭದ್ರತಾ ವೈಫಲ್ಯದಿಂದ ಉಗ್ರ ಕೃತ್ಯ ನಡೆದಿದೆ ಎಂದರು. ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ ಮಾತನಾಡಿ, ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕರ ದಾಳಿ ಅತ್ಯಂತ ಹೀನ ಕೃತ್ಯವಾಗಿದ್ದು, ಇದಕ್ಕೆ ಕೇಂದ್ರ ಸರ್ಕಾರ ಶೀಘ್ರದಲ್ಲೇ ಉತ್ತರ ನೀಡಬೇಕು. ಭಯೋತ್ಪಾದನೆಯ ವಿರುದ್ಧ ಜಾಗತಿಕ ಸಮುದಾಯ ಒಗ್ಗಟ್ಟಾಗಿ ಹೋರಾಡಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ರೈತ ಮುಖಂಡ ಜಯನಂದಯ್ಯ, ರಂಗಾಪುರ ಚನ್ನಬಸವಣ್ಣ, ದೇವರಾಜು ತಿಮ್ಲಾಪುರ, ಸಾಹಿತಿ ಗಂಗಾಧರ್, ಕೃಷ್ಣಮೂರ್ತಿ ಬಿಳಿಗೆರೆ, ಅಲ್ಲಾಬಕಾಶ್, ಕೃಷ್ಣಮೂರ್ತಿ, ಶ್ರೀಕಾಂತ್ ಕೆಳಹಟ್ಟಿ, ರೇಣುಕಾರಾಧ್ಯ, ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ನಗರಾಧ್ಯಕ್ಷ ಶಫೀವುಲ್ಲಾ, ಶರೀಫ್, ಸಮೀರ್ವುಲ್ಲಾ, ಅಲ್ಲಾಬಕ್ಷು, ಕಸಾಪ ಅಧ್ಯಕ್ಷ ಬಸವರಾಜು, ಮಂಜಪ್ಪ, ಪ್ರಾಂತ ರೈತ ಸಂಘದ ಮಹಿಳಾ ಅಧ್ಯಕ್ಷೆ ರಾಜಮ್ಮ, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಪರ್ವೇಜ್, ಮುಖಂಡರಾದ ಮಲ್ಲಿಕಾರ್ಜುನ್, ನಾಗರಾಜು, ಪ್ರಕಾಶ್ ಮತ್ತಿತರರು ಹಾಜರಿದ್ದರು. ವರದಿ ಮಂಜು ಗುರುಗದಹಳ್ಳಿ.
ಭಯೋತ್ಪಾದಕ ಕೃತ್ಯಗಳನ್ನು ದಮನ ಮಾಡ್ಲಿಕ್ಕೆ ಆಗ್ಬೇಕಾಗಿದೆ. ಎರಡನೇದು, ನಮ್ಮ ಕೇಂದ್ರ ಸರ್ಕಾರದ ವೈಫಲ್ಯವನ್ನು ಕೂಡ ನಾವೆಲ್ಲರೂ ಕೂಡ ಮಾತಾಡಬೇಕಾಗಿದೆ. ಇವೆರಡು ಮಾತಾಡಬೇಕು ಮಾತ್ರನೇ ಈ ಇಪ್ಪತ್ತು ಇಪ್ಪತ್ತಾರು ಜನರ ಸಾವಿಗೆ ನಾವು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇದೆ. ಇಪ್ಪತ್ತಾರು ಜನರ ಕುಟುಂಬಗಳಿಗೆ ನಾವು ಸಾಂತ್ವನ ಹೇಳಲಿಕ್ಕೆ ಸಾಧ್ಯ ಇದೆ. ಭಯೋತ್ಪಾದನೆ ಹತ್ಯೆ ಆಗಿಲ್ಲ. ಮುನ್ನೂರ ಎಪ್ಪತ್ತೈದು ವಿಧಿ ರದ್ದಾದ ಸಂದರ್ಭದಲ್ಲಿ ನಿಮಗೆಲ್ಲ ಇನ್ನೊಂದು ಮಾಹಿತಿ ಇರಲಿ, ಸಾವಿರ ಗಟ್ಟಲೆ ಎಕರೆ ಜಮೀನುಗಳನ್ನ ರಿಲಯನ್ಸ್, ಅಣ್ಣ ಅದಾನಿ ಅಂತ ಕಂಪನಿಗಳು ಬಂದು ಖರೀದಿ ಮಾಡಿದೆ ಕಾಶ್ಮೀರದಲ್ಲಿ. ಚಿಕ್ಕ ಪುಟ್ಟ ಭೂಮಿ ಇದ್ದಂತ ಕಾಶ್ಮೀರಿ ಪಂಡಿತರು ಭೂಮಿ ಮಾಡಿ ರಾಜ್ಯ ಬಿಟ್ಟಿದ್ದಾರೆ. ಅಲ್ಲಿದ್ದಂತ ಸಣ್ಣ ಪುಟ್ಟ ಭೂಮಿ ಇರ್ತಕ್ಕಂಥವ್ರು ಭೂಮಿಯನ್ನ ಮಾರಾಟ ಮಾಡಿ ತ್ರೀ ಸೆವೆಂಟಿ ರದ್ದಾದ್ಮೇಲೆ ಕೂಲಿಕಾರರಾಗಿದ್ದಾರೆ. ಈಗ ಟೂರಿಸಂ ನಿಂತೋಗುತ್ತೆ, ಒಂದು ಪ್ರಚಾರವನ್ನು ಸ್ಟಾರ್ಟ್ ಆಗಿದೆ ಈಗಾಗಲೇ. ಕಾಶ್ಮೀರಿನಲ್ಲಿ ನೀವೇನಾದ್ರೂ ಕೂಡ ಪಾಠ ಕಲಿಸ್ಬೇಕು ಅಂತ ಹೇಳಿದ್ರೆ ಕಾಶ್ಮೀರಕ್ಕೆ ಹೋಗೋದ್ ನಿಲ್ಸ್ಬಿಡಿ, ಅಮರ್ನಾಥ್ ಯಾತ್ರೆಗೆ ಹೋಗೋದ್ ನಿಲ್ಸ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ನಿಜ, ಅಲ್ಲಿಗೆ ಹೋಗೋದ್ ನಿಲ್ಸಿದ್ರೆ ಖಂಡಿತ ಅವರು ಅವರತಿ ಹತ್ರ ಹೋಗ್ತಾರೆ. ಇವೆಲ್ಲವನ್ನೂ ನಾವು ಗಮನಿಸೋಣ. ಭಯೋತ್ಪಾದನೆ ಯಾವುದೇ ಧರ್ಮದ ಪರ ಇಲ್ಲ. ಆ ಭಯೋತ್ಪಾದಕರೇನಾದ್ರೂ ಕಾಶ್ಮೀರಿ ಜನರ ಬಗ್ಗೆ ಯೋಚನೆ ಮಾಡಿದ್ರೆ ಅವ್ರು ಬಂದೂಕದ ಟ್ರಿಗರ್ ಅನ್ನ ಪ್ರೆಸ್ ಮಾಡ್ತಾ ಇರ್ಲಿಲ್ಲ. ಅವ್ರು ಯಾರು ಕೂಡ ಕಾಶ್ಮೀರಿ ಜನರ ಬಗ್ಗೆ ಥಿಂಕ್ ಮಾಡಿಲ್ಲ. ಆ ಕಾಶ್ಮೀರಿ ಮುಸ್ಲಿಮರ ಬಗ್ಗೆ ಅವ್ರು ಥಿಂಕ್ ಮಾಡಿಲ್ಲ.